ಆನೆ ಬಂತು, ಅದಕ್ಕೆ ಹಿಂದೆ ಹೆದರ್ಕೋಬೇಡಿ.
ಬೇಮತ್ತಾನೆ ಇದು.
ಯಾವುದು?
ಹಿಂದೆ ಇರೋದು.
ರಘು, ಹಿಂದೆ ಹುಷಾರು ಕಣ.
ಹ್ಯಾಕಿಂಗ್ ಮಾಡ್ತೀರಾ ನೀವು ಹಿರೀಕರು?
ಇನ್ನೊಬ್ರು ಕೂರಿ ಹಂಗೇನೆ.
ವಾಟರ್ ತಗೊಳ್ಳಿ, ಸಮಾಧಾನ ಆಯ್ತಾ?
ಎಲ್ಲ ಈಗ ಅದು ಈಗ ಬರ್ತಾ ಇದ್ದೀರಾ?
ಆನೆ ಬಂತು, ಅದಕ್ಕೆ ಹಿಂದೆ ಹೆದರ್ಕೋಬೇಡಿ.
ಬೇಮತ್ತಾನೆ ಇದು.
ಯಾವುದು?
ಹಿಂದೆ ಇರೋದು.
ರಘು, ಹಿಂದೆ ಹುಷಾರು ಕಣ.
ಹ್ಯಾಕಿಂಗ್ ಮಾಡ್ತೀರಾ ನೀವು ಹಿರೀಕರು?
ಇನ್ನೊಬ್ರು ಕೂರಿ ಹಂಗೇನೆ.
ವಾಟರ್ ತಗೊಳ್ಳಿ, ಸಮಾಧಾನ ಆಯ್ತಾ?
ಎಲ್ಲ ಈಗ ಅದು ಈಗ ಬರ್ತಾ ಇದ್ದೀರಾ?
ಆನೆ ಬಂತು, ಅದಕ್ಕೆ ಹಿಂದೆ ಹೆದರ್ಕೋಬೇಡಿ.
ಬೇಮತ್ತಾನೆ ಇದು.
ಯಾವುದು?
ಹಿಂದೆ ಇರೋದು.
ರಘು, ಹಿಂದೆ ಹುಷಾರು ಕಣ.
ಹ್ಯಾಕಿಂಗ್ ಮಾಡ್ತೀರಾ ನೀವು ಹಿರೀಕರು?
ಇನ್ನೊಬ್ರು ಕೂರಿ ಹಂಗೇನೆ.
ವಾಟರ್ ತಗೊಳ್ಳಿ, ಸಮಾಧಾನ ಆಯ್ತಾ?
ಎಲ್ಲ ಈಗ ಅದು ಈಗ ಬರ್ತಾ ಇದ್ದೀರಾ?
ಆನೆ ಬಂತು, ಅದಕ್ಕೆ ಹಿಂದೆ ಹೆದರ್ಕೊಬಿಡಿ.
ಭೀಮ ತಾನೇ ಇದು?
ಯಾವುದು?
ಹಿಂದೆ ಇರೋದು.
ರಘು, ಹಿಂದೆ ಹುಷಾರು ಕಣ.
ಯಾಕೆ ಹಿಂಗೆ ಮಾಡ್ತೀರಾ ನೀವು ಹಿರೀಕರು?
ಇನ್ನೊಬ್ರು ಕೂರಿ ಹಂಗೇನೆ.
ವಾಟರ್ ತಗೊಳ್ಳಿ, ಸಮಾಧಾನ ಆಯ್ತಾ?
ಎಲ್ಲ ಈಗ ಅದು ಈಗ ಬರ್ತಾ ಇದ್ದೀರಾ?
ಆನೆ ಬಂತು, ಅದಕ್ಕೆ ಹಿಂದೆ ಹೆದರ್ಕೊಬಿಡಿ.
ಭೀಮ ತಾನೇ ಇದು?
ಯಾವುದು?
ಹಿಂದೆ ಇರೋದು.
ರಘು, ಹಿಂದೆ ಹುಷಾರು ಕಣ.
ಯಾಕೆ ಹಿಂಗೆ ಮಾಡ್ತೀರಾ ನೀವು ಹಿರೀಕರು?
ಇನ್ನೊಬ್ರು ಕೂರಿ ಹಂಗೇನೆ.
ವಾಟರ್ ತಗೊಳ್ಳಿ, ಸಮಾಧಾನ ಆಯ್ತಾ?
ಎಲ್ಲ ಈಗ ಅದು ಈಗ ಬರ್ತಾ ಇದ್ದೀರಾ?
ನಾಡಹಬ್ಬ ದಸರಾ 2024ಕ್ಕೆ ಏನು ಆಗಮಿಸಿರ್ತಕ್ಕಂಥ 14 ಆನೆಗಳು ಮತ್ತು ಅದರ ಮಾವುತರು, 14 ಆನೆಗಳಿಗೆ 14 ಮಾವುತರು ಮತ್ತು ಅದರ ಕಾವಾಡಿಗರು, ಆಮೇಲೆ ಅದರ ಕುಟುಂಬ ವರ್ಗದವರು. ಸುಮಾರು ಏನು ಅಂದರೆ ದಸರಾ ಬಿಟ್ಟು ಉಳಿದೆಲ್ಲ ಟೈಮಲ್ಲಿ ಕಾಡಲ್ಲೇ ಅವರ ಜೀವನನ ಸಾಗಿಸ್ತಾರೆ. ಅವರ ಹೆಲ್ತ್ ಚೆಕಪ್ ಬಗ್ಗೆ, ಅವರ ಹೆಲ್ತ್ ಬಗ್ಗೆ ಅಷ್ಟೊಂದು ಗಮನ ಹರಿಸಿರೋದಿಲ್ಲ. ಹಾಗಾಗಿ ಇಲ್ಲಿ ದಸರಾಗೆ ಅಂಥೇಳಿ ಏನು ಬಂದಿರ್ತಾರೆ, ಈ ಟೈಮ್ನಲ್ಲಿ ನಾವು ಹೆಲ್ತ್ ಚೆಕಪ್ಪನ್ನು ಮಾಡಿಸ್ಬೇಕು ಅಂಥೇಳಿ ವಿಚಾರ ಮಾಡಲಾಗಿ ಆವಾಗ ನಾರಾಯಣ ಹೆಲ್ತ್ ಅವರು ಮುಂದೆ ಬಂದು ನಾವು ಹೆಲ್ತ್ ಚೆಕಪ್ಪನ್ನು ಮಾಡಿಕೊಡ್ತೀವಿ ಸರ್ ಫ್ರೀ ಇದರಲ್ಲಿ, ಸೊ ನಮ್ಮ ಸರ್ವಿಸನ್ನು ಅವ್ರಿಗೆ ಇದು ಉಪಯೋಗಿಸ್ಕೊಳ್ಳಿ ಅಂತೇಳಿ ಕೇಳಿದಾಗ ಆಯಿತು, ಅವ್ರಿಗೆ ಅನುಮತಿ ನೀಡಿ ಇವತ್ತು ನಾರಾಯಣ ಹೆಲ್ತ್ ಹಾಸ್ಪಿಟಲ್ದವರು ನಮ್ಮ ಆನೆ ಮಾವುತರು, ಕಾವಾಡಿಗರು ಮತ್ತು ಅದಕ್ಕೆ ಏನು ಅಸೋಸಿಯೇಟ್ ಆಗಿರುವಂಥ ಅವರ ಕುಟುಂಬ ವರ್ಗದವ್ರಿಗೂ ಕೂಡ ಇವತ್ತು ಎಲ್ಲರಿಗೆ ಹೆಲ್ತ್ ಚೆಕಪ್ಸು, ಜನರಲ್ ಚೆಕಪ್ಸ್ ಇರಲಿ, ಆಮೇಲೆ ಬೋನ್ ಮ್ಯಾರೋ ಡೆನ್ಸಿಟಿ ಇಲ್ಲಿ, ಆಮೇಲೆ ECGಗಳನ್ನು, ಇಕೋ, ಈಗ ಎಲ್ಲಗಳನ್ನು ಇಲ್ಲೇ ಅವರು ಸೆಟಲ್ ಮಾಡಿ ಇಲ್ಲೇ ನಮಗೆ ಹೆಲ್ತ್ ಚೆಕಪ್ಪನ್ನು ಮಾಡ್ತಾಯಿದ್ದಾರೆ. ಸೊ ಆದ್ದರಿಂದ ಅವರು ಏನಾದರೂ ವ್ಯತ್ಯಾಸಗಳಿದ್ದಲ್ಲಿ ಹೆಲ್ತಲ್ಲಿ ಅದನ್ನು ಹೆಚ್ಚಿನ ಟ್ರೀಟ್ಮೆಂಟಲ್ಲಿ ಕೂಡ ಅವರು ಡಿಸ್ಕೌಂಟು ಮತ್ತು ಇದನ್ನು ಕೊಡ್ತೀನಿ ಅಂತಲೇ ಹೇಳಿದ್ದಾರೆ. ಹಾಗಾಗಿ ಇಲ್ಲಿವರೆಗೂ ನಾವು ಚೆಕಪ್ ಮಾಡಿದ್ರಲ್ಲಿ ಯಾವುದೇ ಮಾವುತರಿಗೆ ಹೆಲ್ತಲ್ಲಿ ಏನೂ ತೊಂದರೆಗಳಿಲ್ಲ.
ಸರ್, ಎಷ್ಟು ಜನ ಇದ್ದಾರೆ ಸರ್ ಟೋಟಲ್ ಎಲ್ಲ?
ಸುಮಾರು 150ಕ್ಕೂ ಅಧಿಕ ಜನ ಇದ್ದಾರೆ. ನಮಗೆ ಏನಂದರೆ ನಾವು ಅವರ ಕುಟುಂಬವನ್ನು ಸೇರಿಸಿದಾಗ ಒಂದು ಆನೆಗೆ ಏನಿಲ್ಲ ಅಂದರೆ ಒಂದು 5ರಿಂದ 6 ಜನ ಇರ್ತಾರೆ. ಅವರು ಮತ್ತು ಅಸೋಸಿಯೇಟ್ ಏನು ವರ್ಕರ್ಸ್ ಇರ್ತಾರೆ ನಮ್ಮಲ್ಲಿ, ಅವ್ರನ್ನೆಲ್ಲರನ್ನೂ ಕೂಡ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದೀವಿ.
ಸರ್, ಎಲ್ರಿಗೂ ಎಲ್ಲ ವ್ಯವಸ್ಥೆಗಳಾಗಿದೆ?
ಹೌದು, ಎಲ್ಲ ವ್ಯವಸ್ಥೆಗಳಿದೆ.
School sir?
School ಅವ್ರ ಮಕ್ಕಳಿಗೆ ಸ್ಕೂಲ್ ವ್ಯವಸ್ಥೆನೂ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಒಂದು 1 ವೀಕ್ ಆಯಿತು ಸ್ಟಾರ್ಟಾಗಿ, ಸ್ಕೂಲ್ ಇದು ಸ್ಟಾರ್ಟಾಗಿ. ಸೊ ಆಲ್ರೆಡಿ 3 ಜನ ಮಕ್ಕಳನ್ನು ಕೂಡ ಇಲ್ಲಿ ಅದು ಇವರು DDP ಅವರು, ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಅಲರ್ಟ್ ಮಾಡಿದ್ದಾರೆ. ಅವರು ಕೂಡ ಶಿಕ್ಷಣವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹೌದು.
ಮಾಡಿದ್ದಾರೆ ಸರ್. ಈಗ ಇದು ನಿಶಾನೆ ಅದೇನಾದ್ರು ಡಿಸೈಡ್ ಆಯಿತಾ?
ಹೌದು, ನಿಶಾನ ಆನೆ, ಆಮೇಲೆ ಇದಕ್ಕೆ ಶ್ರೀರಂಗಪಟ್ಟಣ ಆನೆ, ಅದನ್ನೆಲ್ಲ ಶಾರ್ಟ್ಲಿ ಇನ್ನೊಂದು ವೀಕಲ್ಲಿ ನಾವು ಫೈನಲ್ ತಾಲೀಮಲ್ಲಿ ಆಲ್ರೆಡಿ ನಾವು ಗ್ರೇಡನ್ನು ಕೊಡ್ತಾ ಇದ್ದೀವಿ. ಸೊ ಇನ್ನು 1 ವೀಕಲ್ಲಿ ತಮಗೆ ತಿಳಿಸ್ತೀವಿ, ಅನೌನ್ಸ್ ಮಾಡ್ತೀವಿ.
ಇದು ತಾಲೀಮೆಲ್ಲ ಮುಂದುವರೆದಿದೆ
ಹೌದು, ತಾಲೀಮೆಲ್ಲ ಬಾರ ಅವರು ತಾಲೀಮೆಲ್ಲ ಇದು ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಆಗಿ ಬಂದಿದೆ. ಅದಾದಮೇಲೆ ಮರದ ಅಂಬಾರಿನ 15ನೇ ತಾರೀಕು ನಂತರ ನಾವು ಕಟ್ತೀವಿ, ಹೇಳ್ತೀವಿ ದಿನಾಂಕವನ್ನು ನಾನು ಹೇಳ್ತೀನಿ.
ಸರ್. ಬಾರವಾರ ತಾಲೀಮು ಯಾರ್ಯಾರಿಗೆ ನಡೆಸ್ತಾ ಇದೆ ಸರ್? ಯಾವ
ಬಾರ ಹೊರುವ ತಾಲೀಮನ್ನು ಧನಂಜಯಗೆ, ಗೋಪಿ, ಆಮೇಲೆ ಭೀಮಾ, ನಮ್ಮ ಏಕಲವ್ಯಗೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ನಿನ್ನೆ ಮಹೇಂದ್ರಗೂ ಹಾಕಿದ್ವಿ. ಎಲ್ಲ ಆನೆಗಳು ಯಶಸ್ವಿಯಾಗಿ ತಾಲೀಮನ್ನು ಪೂರ್ಣಗೊಳಿಸಿದವು.
ಎಲ್ಲ ಬಿಹೇವಿಯರ್ ಯಾವ ಥರ ಇದೆ ಸರ್?
ಎಲ್ಲ ಆನೆಗಳ ಬಿಹೇವಿಯರ್ ತುಂಬ ಚೆನ್ನಾಗಿದೆ. ಅವು ಆಲ್ರೆಡಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾವೆ ದಸರಾ ಇದಕ್ಕೆ. ಏನೂ ತೊಂದರೆ ಇಲ್ಲ, ಏನೂ ತೊಂದರೆ.
ಕಂಜನ್?
ಕಂಜನು ಹೆಲ್ತ್ ರಿಕವರಿ ಆಗಿದ್ದಾನೆ, ಅವನು ಕೂಡ ತಾಲೀಮಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಡೈಲಿ ಅವನು ವಾಕಿಂಗ್ ಬರ್ತಾ ಇದ್ದಾನೆ. ಯಾವುದು? ಸುಮಾರು 3 ದಿನದಿಂದ ಅವನು ತಾಲೀಮಲ್ಲಿ ಪಾಲ್ಗೊಳ್ತಾ ಇದ್ದಾನೆ. ಹೌದು. Yes, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.